ಖಾಸಿಂ ಅವರೇ, ನೀವು ಜಾಮಿಯಾ ಮಸ್ಜಿದ್ ಮುತವಲ್ಲಿ ಇದ್ದೀರ ಅಲ್ವಾ? ಪ್ರತಿ ವರ್ಷ ಈ ಜನ್ಮ ದಿನಾಚರಣೆಗೆ ಬಂದು ಹಾಲು ಹಣ್ಣು ಅವೆಲ್ಲ
ಹಾಲು ಹಣ್ಣು ಹಂಪಲ ಎಲ್ಲ ಕೊಡ್ತಿದ್ವಿ.
ಅಂದ್ರೆ ಎಲ್ಲರೂ ಸೇರಿ ಬರ್ತೀರಾ ಇಲ್ಲಿ?
ಎಲ್ಲರೂ ಸೇರಿ ಜಮಾತ್ನವರು.
ನಿಮ್ಮ ಹುಡುಗರು ಎಲ್ಲರೂ ಜಮಾತ್ನವರೆಲ್ಲ ಸೇರಿ.
ಜಮಾತ್ನವರು ಎಲ್ಲರೂ ಬಂದು ಹಣ್ಣು ಹಂಪಲ ಕೊಟ್ಟು ಹೋಗ್ತಿದ್ವಿ.
ಪ್ರವಾದಿ ಸಲ್ಲಾ ಸಲಾಂ ಅವರ ಬಗ್ಗೆ ಏನಾದ್ರು ಹೇಳ್ತೀರಾ ಅವ್ರ ಬಗ್ಗೆ?
ನಮ್ಮ ಹುಜೂರ್ ಪಾಕ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿದ ದಿವಸ 1500 ವರ್ಷ ಹುಟ್ಟಿ. ಯಾಕಂದ್ರೆ ಇದು ಸ್ಪೆಷಲ್ ನಾವು ಐತಲ್ಲ ಅದ್ದೂರಿಯಾಗಿ ಮಾಡ್ಬೇಕಂತೇಳಿ ನಾವು ಅನ್ಕೊಂಡಿದ್ವಿ. ಆದರೂ ಎಲ್ಲ ಅಣ್ಣ ತಮ್ಮಂದರಿಗೆ, ನಮ್ಮ ಹಿಂದೂ ಬಾಂಧವರಿಗೆ, ಎಲ್ಲರಿಗೆ ನಮ್ಮ ಈದ್ ಮಿಲಾದ್ ಶುಭಾಶಯಗಳು ಹೇಳ್ತಾ ನಾನು.
ಸರ್, ನಿಮ್ಮ ಹೆಸರು ಹೇಳಿ.
ಚಾಂದ್ ಬಾಷಾ.
ಚಾಂದ್ ಬಾಷಾ ಅಂತೇಳಿ. ಇವತ್ತೇನು ವಿಶೇಷ ಇಲ್ಲಿ ಬಂದಿದ್ರಲ್ಲ?
ಈದ್ ಮಿಲಾದ್ ಹಬ್ಬ ಅಂತೇಳಿ ನಾವು ಎಲ್ಲ ನಮ್ಮ ಅಣ್ಣ ತಮ್ಮ ಎಲ್ಲ ಅಣ್ಣ ಹಂಪನ್ನ ಹಂಚಕ.
ಹಣ್ಣು ಹಂಪಲು ಬಡ ರೋಗಿಗಳು ಅನ್ಸ್ತಾ ಇದ್ದಾರೆ ಅಲ್ಲ? ನಿಮ್ಮ ಹೆಸರು?
ಎಚ್ ಖಲೀಲ್ ಅಂತೇಳಿ. ಮಸೀದಿಯಾಗ ಸೆಕ್ರೆಟರಿ, ಜಾಮಿಯಾ ಮಸೀದ್ ಸೆಕ್ರೆಟರಿ.
ಸೆಕ್ರೆಟರಿ ಇದ್ದೀರಾ ನೀವು? ಇವತ್ತೇನ್ ಮಾಡ್ತಾ ಇದ್ದೀರಾ ಇಲ್ಲೆಲ್ಲೇ?
ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತೇಳಿ ಮೊಹಮ್ಮದ್ ಪೈಗಂಬರ್ ಹುಟ್ಟಿದ ದಿವಸ 1500 ವರ್ಷ ಆತು ಇವತ್ತಿಗೆ ಹುಟ್ಟಿ. ಅದ್ರ ಸಲುವಾಗಿ ಬಡವರಿಗೆ, ಆಸ್ಪತ್ರೆ ಪೇಷಂಟ್ಗಳಿಗೆ ಹಣ್ಣು ಹಂಪಲೆಲ್ಲ ಬ್ರೆಡ್ ಹಂಚ
ಹಂಚಿದ್ರಿ ಅಲ್ವಾ? ಅಂದ್ರೆ ಪ್ರತಿ ವರ್ಷ ಹುಟ್ಟಿದ ಹಬ್ಬಕ್ಕೆ ತಾವಿಲ್ಲಿ ಬರ್ತೀರಿ, ಬಂದ್ಬಿಟ್ಟು
ಪ್ರತಿ ವರ್ಷ ಹುಟ್ಟಿದ ಹಬ್ಬಕ್ಕೆ ಏನಾರು ಒಂದು ನಮ್ಮ ಕಡೆಯಿಂದ ಕಾಣಿಕೆ ಬಡವರಿಗೆ, ಇದು ಪೇಷಂಟ್ಗಳು ಕೊಡ್ಬೇಕನ್ನೋದು ಒಂದು ನಿರ್ಧಾರದಿಂದ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರ ಮಾರ್ಗದರ್ಶನದಿಂದ ಕೊಡಕತ್ತೀವಿ.
ಏನ್ ಹೇಳ್ರಿ?
ಊಟ ಇಡೀ ಊರಿಗೆ ಊಟ ಇದು ಮಾಡ್ತೀವಿ ಸರ್.
ಈದ್ ಮಿಲಾದ್ ದಿವಸ.
ಈದ್ ಮಿಲಾದ್ ದಿವಸ.
ಅಲ್ಲಿ ಕಾರ್ಯಕ್ರಮಗಳೆಲ್ಲ ಮಾಡ್ತೀವಿ.
ಬಂದ್ಮೇಲೆ ಊಟದ ವ್ಯವಸ್ಥೆ ಇರ್ತದೆ.
ಅಲ್ಲಿ ಆ ಮೆರವಣಿಗೆ ಯಾವಾಗ ಇಟ್ಕೊಂಡ್ರಿ?
ಐತಾರ ದಿವಸ ಇಟ್ಕೊಂಡ್ರಿ.
ಸಂಡೇ ಇಟ್ಕೊಂಡ್ರಿ, ಭಾನುವಾರ ಇಟ್ಕೊಂಡ್ರಲ್ಲ? ಎಲ್ಲರೂ ಇಡೀ ಊರಿನ ಜನ ಸಂಡೇ ಮೆರವಣಿಗೆ. ಅವತ್ತು ದಿವಸ ಎಲ್ಲರಿಗೂ ಊಟ ಕೂಡ ಹಾಕ್ತೀರಾ?
ಊಟ ಕೂಡ ಹಾಕ್ತೀವಿ.
ಸರಿ ಸರಿ. ಹೇಳಿ ಸರ್.
ಇವತ್ತಿನ ದಿವಸ ಮೊಹಮ್ಮದ್ ಪೈಗಂಬರ್, ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಹುಟ್ಟಿ 1500 ವರ್ಷ ಆಯಿತು. ಅವರ ಜನ್ಮದಿನ, ಜನ್ಮ
ದಿನಕ್ಕೋಸ್ಕರ ಇವತ್ತು ಹಾಲು ಹಂಪು.
ಇವತ್ತಿನ ದಿವಸ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು ಎಲ್ಲರೂ ಸೇರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಕಡುಬಡವರಿಗೆ, ಮಕ್ಕಳಿಗೆ, ವೃದ್ಧರಿಗೆ, ಇವರಿಗೆಲ್ಲ ಹಣ್ಣು ಹಂಪಲುಗಳನ್ನು ಹಂಚತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಹಳ ಸಂತೋಷ ಅಂತ ಅನಿಸ್ತದೆ.
ಓಕೆ. ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ನೂರಹಮದ್ ಅಂತ ಹೇಳಿ. ನಮ್ಮ ಇವತ್ತು ಹಜರತ್ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇಲ್ಲಿ ಹಣ್ಣು ಹಂಪಲನ್ನು ರೋಗಿಗಳಿಗೆ ವಿತರಣೆ ಮಾಡಿದ್ದೀವಿ.
ಇಲ್ಲಿ ರೋಗಿಗಳು ಯಾರ್ಯಾರು ಬಹಳ ತೊಂದರೆಯಲ್ಲಿದ್ದಾರೆ, ಅವರು ಆದಷ್ಟು ಬೇಗ ಅವ್ರ ರೋಗವನ್ನು ಗುಣ ಆಗಲಿ ಅಂತೇಳಿ ನಾವು ಎಲ್ಲ ಶುಭ ಮಾಡ್ತೀವಿ. ನಮ್ಮ ಹಜರತ್ ಪೈಗಂಬರ್
ಪ್ರಾರ್ಥನೆ ಮಾಡ್ತಾರೆ.
ಅವರ ನಮ್ಮ ಹಜರತ್ ಪೈಗಂಬರ್ ಸಲುವಾಗಿ ಅವರಿಗೆಲ್ಲ ಒಳ್ಳೇದಾಗಲಿ ಅಂತೇಳಿ. ಮತ್ತೆ ಭಾನುವಾರ ಬೆಳಿಗ್ಗೆ 9:30ಗೆ ವಿಜೃಂಭಣೆಯನ್ನು ಮೆರವಣಿಗೆಯನ್ನು ನಾವು ತೆಗೆದುಕೊಂಡಿದ್ದೀವಿ. ಮೆರವಣಿಗೆ ಆದ ತಕ್ಷಣ 1 ಗಂಟೆ ಮೇಲೆ ಫಾತಿಹಾ ಆದ್ಮೇಲೆ ಊಟದ ವ್ಯವಸ್ಥೆ ಇರುತ್ತೆ. ಎಲ್ಲರೂ ಶಾದಿ ಮಹಲಲ್ಲಿ ಊಟದ ವ್ಯವಸ್ಥೆ ಇದೆ. ಯಾರಾದ್ರು ಬಂದು ಊಟ ಮಾಡ್ಕೊಂಡು ಹೋಗ್ಬೋದು.
ನೂರುದ್ದೀನ್ ಅಂತೇಳಿ. ನಾವು ಈ ದಿವಸ
ಅಲ್ಲಿ ನೀವೇನ್ ಕೆಲಸ ಮಾಡ್ತೀರಿ ನೀವು?
ನಮ್ದು ಎಲೆಕ್ಟ್ರಾನಿಕ್ ಶಾಪ್ ಇದೆ.
ಎಲೆಕ್ಟ್ರಾನಿಕ್ ಶಾಪ್ ಇದೆ. ಇಲ್ಲಿ ಬಜಾರಲ್ಲಿ ಇದೆಯಾ? ಇವತ್ತೇನ್ ಮಾಡ್ತಾ ಇದ್ದಾರೆ?
ಹೋಟೆಲ್ಸ್ ಅಂತ ಹೇಳಿ ನಮ್ದು ಶಾಪ್ ಇದೆ. ನಾವು ಈ ದಿವಸ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ 15 ಶತಮಾನಗಳ ಹಿಂದೆ ಬಂದಿರತಕ್ಕಂತಹ ನಮ್ಮ ಅಲ್ಲಾಹನ ಪ್ರವಾದಿಯಾದಂತಹ, ಶಾಂತಿ ದೂತರಾದಂತಹ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ತಆಲಾ ವಸಲ್ಲಮರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಾವೆಲ್ಲರೂ ನಮ್ಮ ಧರ್ಮದ ಇಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿರುವಂತಹ ಎಲ್ಲ ಸಮಸ್ತ ಬಾಂಧವರಂತ ಹಿಡಿದು ಎಲ್ಲರೂ ನಾವೆಲ್ಲರೂ ಸೇರಿ ನಮ್ಮ ದೈವಸ್ಥರು ಮತ್ತು ನಮ್ಮ ಸ್ನೇಹ ಬಳಗದಿಂದ ಈ
ಬಡ ರೋಗಿಗಳಿಗೆ ಹಣ್ಣು ಹಂಪಲು.
ರೋಗಿಗಳಿಗೆ, ಇಲ್ಲಿ ಇರುವಂತಹ ಬಡ ರೋಗಿಗಳಿಗೆ ಹಣ್ಣು ಹಂಪಲು ಅನ್ನು ನಮ್ಮ ಕೈಲಾದಂತಹ ಸೇವೆಯಿಂದ ನಾವು ಇಲ್ಲಿ ಒಂದು ಸಣ್ಣ ಕಾಣಿಕೆಯನ್ನು ಕೊಟ್ಟು ಈ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೃಪೆಗೆ ಪಾತ್ರರಾಗಲಿ ಅಂತೇಳಿ ನಾವು ಕೋರ್ತಿದ್ದೇವೆ.
ಪ್ರಿಯ ವೀಕ್ಷಕರೇ, ನಾನು ಅಬ್ದುಲ್ ಗಫರ್ ಖಾನ್ ಅಂತೇಳಿ GK ಟಿವಿಯಿಂದ ಮಾತಾಡ್ತೀನಿ. ಇವತ್ತಿನ ದಿವಸ ನಮ್ಮ ಬಂಧುಗಳು ಕಾಸಿಂ ಸಾಬು, ಆಮೇಲೆ ನಮ್ಮ ಖಲೀಲ್ ಸಾಬು, ಇವರೆಲ್ಲ ಹುಡುಗರೆಲ್ಲ ಬಂದಿದ್ದಾರೆ. ಇವತ್ತು ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ, ಪೈಗಂಬರ್ ಅವರ ಹುಟ್ಟಿದಹಬ್ಬ. ಹುಟ್ಟಿದಹಬ್ಬದ ಸಲುವಾಗಿ ಇವರು ಹಣ್ಣು ಹಂಪಲುಗಳನ್ನ ಆಸ್ಪತ್ರೆಗೆ ಹಾಕಿದ್ದಾರೆ. ಮೊಹಮ್ಮದ್ ಪೈಗಂಬರ ಬಗ್ಗೆ ಯಾಕೆ ಅಷ್ಟು ಪ್ರೀತಿ ಅಂತ ಹೇಳಿದ್ರೆ, ಅವರು ತಮ್ಮ ಜೀವನದಲ್ಲಿ, ಇಡೀ ಜೀವನದಲ್ಲಿ ಎಂದಿಗೂ ಸುಳ್ಳನ್ನೇ ಹೇಳಿಲ್ಲ. ಆಮೇಲೆ ಈಗೇನ್ ನಾವು ವಿಧವಾ ವಿವಾಹ ಪದ್ಧತಿ, ಬಾಲ್ಯ ವಿವಾಹ ಪದ್ಧತಿಗಳನ್ನ ವಿರೋಧ ಮಾಡಿದ್ವಿ. ಆಮೇಲೆ ಹೆಣ್ಮಕ್ಳಿಗೆ ಆಸ್ತಿಯಲ್ಲಿ ಇದ್ರ ಪಾಲು ಕೊಡ್ಬೇಕಂತ ಏನು ಬಂದಿದಾವೋ ಅವನ್ನೆಲ್ಲವೂ ನಮ್ಮ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ವ್ಯಾಖ್ಯಾನಗಳಲ್ಲಿ ಹೇಳ್ತಾ ಇದ್ದಾರೆ. ಅವರ ಕುರಾನ್ನಲ್ಲಿ ಅವರಾಗಲೇ ನಮೂದಿಸ್ಬಿಟ್ಟಿದ್ದಾರೆ. ಹಾಗಾಗಿ ದೇವರಿಂದ ಶಾಂತಿಯ ಹರಡುವಲ್ಲಿ, ಶಾಂತಿಯನ್ನು ಪಸರಿಸಲಿಕ್ಕೆ, ವಿಶ್ವದಾದ್ಯಂತ ಶಾಂತಿ ನೆಲೆಸಲಿಕ್ಕೆ ಅವರು ಅನೇಕ ಸಂದೇಶಗಳು ಕೊಟ್ಟರು. ಅವ್ರ ಬಗ್ಗೆ ಯಾಕೆ ಪ್ರೀತಿ ಅಂತ ಹೇಳಿದ್ರೆ, ಅವರೆಲ್ಲರೂ ಸಮಾನರಾಗಿ ಕಂಡ್ರು, ಎಲ್ಲರೂ ಪ್ರೀತಿಯಿಂದ ಕಂಡ್ರು, ಎಲ್ಲರೂ ಒಟ್ಟಿಗೆ ಅಣ್ಣ ತಮ್ಮಂದರಾಗಿ ಬಾಳ್ರಿ ಅಂದ್ರು. ಅದಕ್ಕಿಂತ ಹೆಚ್ಚಾಗಿ ನೀನು ಮುಸ್ಲಿಂ ಆದವ ಯಾವುದೇ ವ್ಯಕ್ತಿ ಆಗಲಿ, ಯಾವ ದೇಶದಲ್ಲಿರ್ತಾನೋ ಆ ದೇಶದ ಆ ತಾಯಿನಾಡಿಗೆ ಮೊದಲು ಪ್ರೀತಿಯನ್ನ ಕೊಡು ಅನ್ನುವಂಥ ಒಂದು ಅದ್ಭುತವಾದಂಥ ಒಂದು ವಾಕ್ಯವನ್ನು ಅವರು ಸಂದೇಶವನ್ನು ನೀಡಿದ್ದಾರೆ. ಹಂಗಾಗ್ಬಿಟ್ಟು ನಮ್ಮ ಪ್ರವಕ್ತರಿದ್ದಾರಲ್ಲ, ಪ್ರವಾದಿಗಳು, ಅವರ ಹುಟ್ಟಿದಹಬ್ಬದ ದಿವಸ ಇವತ್ತು ಇವರೆಲ್ಲ ಬಂದಿದ್ದಾರೆ. ನಮ್ಮ ಖಲೀಲ್ ಸಾಬ್ ಆಗಿರ್ಬೋದು, ಕಾಸಿಂ ಸಾಬ್ ಆಗಿರ್ಬೋದು, ಆಮೇಲೆ ಚಾಂದ್ ಆಗಿರ್ಬೋದು, ಇವರೆಲ್ಲ ಎಲ್ಲ ಹಗರಿಬೊಮ್ಮನಹಳ್ಳಿಲಿರ್ತಕ್ಕಂಥ ಎಲ್ಲ ಹಿಂದೂ ಸಹೋದರರು ಬಂಧುಗಳಿದಾರಲ್ಲ, ಅವ್ರ ಜೊತೆಗೆಲ್ಲ ಒಡನಾಟ ಇಟ್ಕೊಂಡ್ರು. ಎಲ್ಲರೂ ಸೇರಿ ಇವರು ಅವರ ಹಬ್ಬಗಳಲ್ಲಿ ಹೋಗ್ತಾರೆ, ನಮ್ಮ ಹಬ್ಬಗಳು ಅವ್ರು ಕರೀತಾರೆ. ಆಮೇಲೆ ಇವತ್ತು ಸಂಡೇ ಮೆರವಣಿಗೆ ಇದೆ. ಮೆರವಣಿಗೆಯಲ್ಲಿ, ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಎಲ್ಲರನ್ನೂ ಆಹ್ವಾನಿಸ್ತಾರೆ. ಸಂಡೇ ದಿವಸ, ಆದಿತ್ಯವಾರ ದಿವಸ ಊಟ ಕೂಡ ಕರಿತಾ ಇದ್ದಾರೆ. ಹೇಳಿ ಸರ್, ಚಂದ್ರ ಅವರೇ.
ಐತಾರ ದಿವಸ ಊಟದ ವ್ಯವಸ್ಥೆನೇ ಇರ್ತದೆ ಸಾರ್ವಜನಿಕರಿಗೆ. ಎಲ್ಲ ಶಾದಿ ಮಾಲ್ ಹತ್ರ ಊಟ ಮಾಡಿ
ಎಲ್ಲರೂ ಬಂದು ಸಹಕರಿಸ್ಬೇಕಂತ. ಈ ರೀತಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹುಟ್ಟುಹಬ್ಬವನ್ನ ಇವರು ಇವತ್ತು ಬಡ ರೋಗಿಗಳಿಗೆ ಹಾಲು, ಹಣ್ಣು ಹಂಚೋದ್ರ ಮೂಲಕ ಮಾಡಿದ್ದಾರೆ. ಮತ್ತೆ ಸಂಡೇ ದಿವಸ ಮೆರವಣಿಗೆಯಲ್ಲಿ ಇಟ್ಕೊಳುತ್ತೆ. ಮೆರವಣಿಗೆ ಆದ್ಮೇಲೆ ಊಟದ ವ್ಯವಸ್ಥೆ ಇರುತ್ತೆ. ಎಲ್ಲರೂ ಬಂದು ಸಹಕರಿಸ್ಬೇಕಂತ ಅವ್ರು ಕೇಳ್ಕೊತಾರೆ. ಎಲ್ಲರಿಗೂ ಮತ್ತೊಮ್ಮೆ ಈದ್ ಮಿಲಾದ್ ಹಬ್ಬದ ಶುಭಾಶಯ.
सब जगह देंगे।